ಈ ಅಧರ್ಮ ಚಕ್ರವರ್ತಿ ಕೈಯಿಂದ ತಪ್ಪಿಸಿಕೊಂಡ ಬಣ್ಣದ ಚಿಟ್ಟೆ ಒಂಟಿಯಾಗಿ ಈ ಬೃಂದಾವನದ ಕಾನನದಲ್ಲಿ ಒಬ್ಬಂಟಿಯಾಗಿ ನಿಂತಿದ್ದಾಳೆಂದ ಮೇಲೆ ನಾನಾಗಬೇಕು ಈ ಬಣ್ಣದ ಚಿಟ್ಟೆಗೆ ಕಾಮದ ಅರಸ. ಓ ನನ್ನ ಕಾಮದ ಕಣ್ತೆರೆಸಿದ ಒಲವಿನ ದೇವತೆ, ನೀನಾಗು ನನ್ನ ಹೃದಯಕ್ಕೆ ಮನದರಸಿ. ಆಗ ನಾ ಕೊಡಿಸುವೆ ಹರಮನೆಯ ಹೊಡತಿ. ಒಲಿದು ಒಂದಾದರೆ ತಿಳಿಸು ರತಿ ಕ್ರೀಡೆಯ ರಸದ ಪಾಠ. ಇಲ್ಲವೆಂದು ನನಗೆದುರಾದರೆ ಆಗ ತೋರಿಸುವೆನು ಈ ಕೀಚಕನ ಆರ್ಭಟದ ಅಂಧಕಾರ.
ಓಹೋ, ನೀನಾ? ಮತ್ತ್ಯಾಕ್ ಬಂದೆ? ಅಂದು ಕೊಟ್ಟಿದ್ದು ಸಾಕಾಗಲಿಲ್ಲವೇ?
ನಿನ್ನ ಸೌಂದರ್ಯಕ್ಕೆ ಹುಚ್ಚನಾಗಿ ಕಲ್ಲು ಮುಳ್ಳುಗಳೆನ್ನದೆ ಬೆಟ್ಟ ಗುಡ್ಡಗಳ ನಡುವೆ ಓಡಾಡಿ ಬಂದ ಈ ಭೀಕರನನ್ನು ಏಕೆ ಬಂದೆ ಎಂದು ಹೇಳಿದರೆ ನಾ ಏನೆಂದು ಹೇಳಲಿ ನಯನ? ಮರುಭೂಮಿಯಲ್ಲಿ ನೀರಿಗಾಗಿ ಅಲೆದಾಡುವುದು ಆ ಪಕ್ಷಿಯ ತಪ್ಪೆ? ಮಕರಂದಕ್ಕಾಗಿ ಹುಡುಕಾಡುವುದು ಆ ದುಂಬಿಯ ತಪ್ಪೆ? ಯೌವನವಿದ್ದಾಗ ಯೌವನವಿದ್ದಾಗ ನಿನ್ನಂಥ ಗರ್ತಿಯನ್ನು ಹುಡುಕಿಕೊಂಡು ಬರುವುದು ಈ ಗಂಡಸಿನ ತಪ್ಪೆ? ಈ ಪ್ರಪಂಚದ ಪ್ರತಿ ಹೆಣ್ಣಿನ ಮೇಲೆ ಈ ರಾಜರವಿವರ್ಮನ ರಾಜಮುದ್ರಿಕೆ ಬೀಳದಿದ್ದರೆ ಈ ಕಾಮದ ರಸವತ್ತ ರಸಿಕ ರಾಜನಿಗೆ ಅವಮಾನ. ಲೇ ನಯನ, ನಿನ್ನ ಸೌಂದರ್ಯ ತುಂಬಿದ ಯೌವನಕ್ಕೆ ಕಿಚ್ಚು ಎಬ್ಬಿಸಲು ಬಂದಿರುವ ಈ ಕಾಮದ ದುಂಬಿಯೊಂದಿಗೆ ಹಠ ಮಾಡದೆ ಒಂದಾಗು ಬಾ.
ಥು, ಕಾಮದ ಕಾಮದ ಈ ಸ್ವರೂಪಿಯಾದ ಈ ನಯಳನನ್ನು ಕೆಣಕಿ ನೀನಾಗಬೇಡವೋ ಅಂತ್ಯ ನರಸತ್ತ ನೋ ಮಾಡ್ತ ನನ್ನ ಮಗನೇ.
ಅಮರ್ಥ. ಸುಖದ ಸುಪ್ಪತ್ತಿಗೆಯ ಸೋಪಾನದಲ್ಲಿ ಮಧುಪಾನ ಮಾಡುತ್ತಾ ಮದವೇರಿದ ಮದನಾರಿಯರ ಜೊತೆ, ಮಡಿಮಂಜರಿಯರ ಜೊತೆ ಮುದ ನೀಡುತ್ತಾ ಮುದ್ದಾಡುತ್ತಾ ಮದವೇರಿದ ಈ ರಾಜರವಿವರ್ಮ ಅಮರ್ಥ. ಲೇ ನಯನ, ನೀನು ಮನಸ್ಸು ಬಿಚ್ಚಿ ಒಂದಾಗು ಬಾ ಬಾ. ಆಗ ತಿಳಿಯುತ್ತದೆ ಈ ರಾಜರವಿವರ್ಮ ನಾಮರ್ಥನ ಅಥವಾ ಕಾಮದ ರಸದೌತಣ ತುಂಬಿರುವ ರಸಿಕ ರಾಜನೋ ಎಂದು. ಏ ನಯನ, ಈ ತಂಪಾದ ಕಾನನದ ಕಾರ್ಮೋಡಗಳ ನೆರಳಲ್ಲಿ ನಿನ್ನ ಮನಸ್ಸು ಬಿಚ್ಚಿ ಒಂದಾಗು ಬಾ, ಬಾರಲೇ.
ಏಯ್, ಕಾಮದ ಮದವೇರಿಸಿಕೊಂಡ ಮದ್ದಾನೆಯಂತೆ ನನ್ನ ಮೈ ಮೇಲೆ ಬಂದರೆ ಅಂದೇ ನಿನಗೆ ಅಂತ್ಯ ಕಣೋ. ಏಯ್, ಸುಮ್ಮನೆ ಇಲ್ಲಿಂದ ಹೊರಟೋಗೋ ನಯ ವಂಚಕ.
ಈ ಜಗತ್ತನ್ನು ಪರಿಪಾಲಿಸುವ ಪರಿಪಾಲಕರನ್ನು ನನ್ನ ಅಂಗೈಯಲ್ಲಿಟ್ಟುಕೊಂಡು ಆಟ ಆಡುವ ಈ ರಾಜರವಿವರ್ಮ ನಿನ್ನ ಯೌವನವೆಂಬ ಜಿಂಕೆಯಿಂದ ಅಂತ್ಯವೇ.